ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಸುಭಾಷಿತಗಳನ್ನು ಓದಿ ಸುಮ್ಮನಿರಬೇಡಿ, ಎಲ್ಲರಿಗೂ ಫಾರ್ವರ್ಡ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ. ಇಂದು ಬಿತ್ತುವ ಬೀಜಗಳು ನಾಳೆ ನಮ್ಮ ಜೀವನದ ಎಲ್ಲ ಬಗೆಯ ಆಹಾರ ನೀಡುವ ಮರಗಳಾಗಿ ಬೆಳೆಯುತ್ತವೆ. ನೀಡುವ, ಪೋಷಿಸುವ ತಾಳ್ಮೆ ಇರಬೇಕಷ್ಟೇ. ಜೀವನವು ಒಂದು ನದಿಯಂತೆ ಸದಾ ಹರಿಯುತ್ತಿರಬೇಕು. ನಿಂತರೆ ಒಣಗಿ ಹೋಗಬಹುದು. ಮುಂದೆ ಮುಂದೆ ಸಾಗುತ್ತಾ ಯಶಸ್ಸನ್ನು ಸಾಧಿಸಬೇಕು. ಪ್ರತಿದಿನ ಪ್ರಯತ್ನವೆಂಬ ಇಟ್ಟಿಗೆಯನ್ನು ಕಟ್ಟಿ ಕಟ್ಟಿ ಯಶಸ್ಸು ಎನ್ನುವ ಸೌಧವನ್ನು ನಿರ್ಮಿಸಬೇಕು. ಪ್ರತಿ ಪತನದ ನಂತರ ಏಳುವ ಧೈರ್ಯ ತೋರುವವನಿಗೆ ಯಶಸ್ಸು ಸದಾಕಾಲ ಕೈ ಹಿಡಿಯುತ್ತದೆ. ಇದೇ ಯಶಸ್ಸಿನ ಸಿದ್ಧಾಂತ. ನಿಮ್ಮ ಸಾಮರ್ಥ್ಯವನ್ನು ನೀವೇ ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಆಗ ನಿಮ್ಮ ಗುರಿ ಇನ್ನಷ್ಟು ಹತ್ತಿರ ಬರುತ್ತದೆ. ಕಠಿಣ ಪರಿಶ್ರಮದಿಂದ ಸಾಧಿಸಿದ ಯಶಸ್ಸು ಸುದೀರ್ಘವಾಗಿರುತ್ತದೆ. ಮೋಸದಿಂದ ಗಳಿಸಿದ ಯಶಸ್ಸು ಬೇಗ ನಾಶವಾಗುತ್ತದೆ. ವಿಫಲತೆಯು ಯಶಸ್ಸಿನ ಮೊದಲ ಮೆಟ್ಟಿಲು. ಅದು ಕಲಿಸುವ ಪಾಠವನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಯಶಸ್ಸು ಗಳಿಸುವುದು ಕಷ್ಟವೇನಲ್ಲ. ಅವಕಾಶ ಎಂಬ ಮಣ್ಣಿನ ಮೇಲೆ ಪ್ರಯತ್ನವೆಂಬ ಬೀಜ ಬಿತ್ತಿ ಧೈರ್ಯವೆಂಬ ನೀರನ್ನೆರೆದರೆ ಯಶಸ್ಸು ಎಂಬ ಬೆಳೆಯನ್ನು ಹುಲುಸಾಗಿ ಬೆಳೆಯಬಹುದು. ಕನಸುಗಳನ್ನು ದೊಡ್ಡದಾಗಿ ಕಾಣಬೇಕು. ಉದ್ದೇಶಗಳನ್ನು ಚಿಕ್ಕ ಚಿಕ್ಕದಾಗಿ ಇಟ್ಟುಕೊಳ್ಳಬೇಕು. ಗುರಿಯನ್ನು ಸ್ಪಷ್ಟವಾಗಿ ಇಟ್ಟುಕೊಳ್ಳಬೇಕು. ಪ್ರತಿದಿನ ಹಲವಾರು ಅವಕಾಶಗಳು ಬರುತ್ತಲೇ ಇರುತ್ತವೆ. ಗುರುತಿಸುವ ಕಣ್ಣು ನಮ್ಮದಾಗಿರಬೇಕು. ಗುರುತಿಸಿ ಸಾಧಿಸುವ ಛಲ ಬೆಳೆಸಿಕೊಳ್ಳಬೇಕು. ಮಾಡಿದ ಪ್ರಯತ್ನಕ್ಕೆ ಪ್ರತಿಫಲ ನಿರೀಕ್ಷೆ ಮಾಡದೆ ಪ್ರಯತ್ನವನ್ನು ಮುಂದುವರಿಸಬೇಕು. ಏನೇ ಬಂದರೂ ಭಯ ಪಡಬಾರದು. ಎಲ್ಲವೂ ಅಸಾಧ್ಯವೆನ್ನುವಾಗ ನಮ್ಮ ಆತ್ಮಬಲವೇ ನಮ್ಮನ್ನು ಗೆಲುವಿನೆಡೆಗೆ ಕೊಂಡೊಯ್ಯುವ ಸಾಧನ. ಯಾವಾಗಲೂ ಆಶಾವಾದಿಯಾಗಿರಬೇಕು. ಅಸಾಧ್ಯವೆಂಬುದನ್ನು ಮನಸ್ಸಿನಿಂದ ಕಿತ್ತೊಗೆದು ಕಾರ್ಯಪ್ರವೃತ್ತರಾಗಬೇಕು. ಬಿದ್ದಾಗ ಆದ ನೋವನ್ನು ಮರೆತು ಎದ್ದು ನಿಲ್ಲುವುದು ಅತಿಶ್ರೇಷ್ಠ ನಡೆ. ಅಪ್ಪಟ ಪ್ರಯತ್ನಗಳೇ ಗೆಲುವಿನ ಹಾದಿಯನ್ನು ಸುಗಮಗೊಳಿಸುತ್ತವೆ. ನಿಮ್ಮ ಗುರಿಯೇ ನಿಮ್ಮ ಜೀವನದ ಅಮೂಲ್ಯವಾದ ನಕ್ಷೆ. ಅದನ್ನು ಅನುಕರಿಸುವ ಮೂಲಕ ಯಶಸ್ಸನ್ನು ಸುಲಭವಾಗಿ ಪಡೆಯಬಹುದು. ವಿಡಿಯೋವನ್ನು ನೋಡಿ ಸುಮ್ಮನಿರಬೇಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ವಿಡಿಯೋವನ್ನು ಕಳಿಸಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.